Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ 5th month pregnant ladies ಯಾವ ಥರ ಇರಬೇಕು, ಮಗುವಿನ ಬೆಳವಣಿಗೆ ಹೇಗೆ ಇರುತ್ತೆ ಎಲ್ಲ ನೋಡೋಣ. ಈ ಟೈಮಲ್ಲಿ ನಿಮಗೆ ಕಿಕ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ 18 ವಾರಗಳಲ್ಲಿ ಕಿಕ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಈ ಒಂದು ಕಿಕ್ಸನ್ನು ನೀವು 5th month complete ಆಗೋ ಅಷ್ಟೊತ್ತಿಗೆ ಅನುಭವಿಸ್ತೀರಾ. ಮತ್ತು ಈಗ ಬಂದು ನಿಮಗೆ ಸೊಂಟ ನೋವು, ಬೆನ್ನಿನ ನೋವು, ಕಾಲು ನೋವು ಇರುತ್ತೆ. ಯಾಕಂದರೆ ಮಗುವಿನ ಬೆಳವಣಿಗೆ ಆಗ್ತಾ ಆಗ್ತಾ ನಿಮಗದೇನಾಗುತ್ತೆ ಅಂತಂದರೆ ಹೊಟ್ಟೆ ಮುಂದೆ ಬರ್ತಾ ಬರ್ತಾ ಸ್ಪೈನಲ್ ಕಾರ್ಡ್ ಪೇಯ್ನ್ ಬರುತ್ತೆ, ಮತ್ತು ಕಾಲು ನೋವು ಕೂಡ ಬರುತ್ತೆ. ಸೊ ಇವಾಗ ನೀವು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ ಬಿಸಿ ಬಿಸಿ ನೀರ್ದು. ಓಕೆ, ಮಗುವಿನ ಬೆಳವಣಿಗೆ, ಆರ್ಗನ್ ಡೆವಲಪ್ಮೆಂಟ್ ಎಲ್ಲನೂ ಇರುತ್ತೆ. ಈ ಟೈಮಲ್ಲಿ ಚೆನ್ನಾಗಿ ನೀವು ಲೆಫ್ಟ್ ಸೈಡಲ್ಲಿ ಮಲ್ಕೋಬೇಕು. ಲೆಫ್ಟ್ ಸೈಡಲ್ಲಿ ಮಲಗೋದ್ರಿಂದ ನಿಮಗೆ ಒಂದು ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಬಂದು ಮಗುಗೆ ಕಂಪ್ಲೀಟಾಗಿ ಹೋಗಿ ಸೇರುತ್ತೆ. ಅದಕ್ಕೋಸ್ಕರನೇ ನೀವು ಲೆಫ್ಟ್ ಸೈಡ್ ಮಲ್ಕೊಳ್ಳಿ. ಡೈಲಿ 90 ಡಿಗ್ರಿಯಲ್ಲಿ ಕೂತ್ಕೊಂಡು ಒಂದು 5ರಿಂದ 10 ನಿಮಿಷ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ. ಮಗುವಿನ ತೂಕದ ಬೆಳವಣಿಗೆ ತುಂಬಾ ಮುಖ್ಯ. ಸ್ಕ್ಯಾನಿಂಗ್ ಹೋಗೋವಾಗ ಅದನ್ನು ಕರೆಕ್ಟಾಗಿ ಕೇಳಿ ತಿಳ್ಕೊಳ್ಳಿ. ಮಗು ಬೆಳೀತಾ ಇರೋದ್ರಿಂದ ಆದಷ್ಟು ಲೂಸಾಗಿರೋ ಡ್ರೆಸ್ಗಳನ್ನು ವಿಯರ್ ಮಾಡಿ. ಟೈಟಾಗಿರೋ ಪ್ಯಾಂಟ್ಸ್ ಆ ರೀತಿ ಎಲ್ಲ ಹಾಕ್ಕೊಳ್ಳೋದು ಬೇಡ. ಸ್ವಲ್ಪ ಲೂಸಾಗಿ ಬ್ರೀದಿಂಗ್ ಡ್ರೆಸ್ಗಳು ಇರಲಿ. ಮತ್ತು ಮಗುವಿನ ಬೆಳವಣಿಗೆ ಚಿಕ್ಕ ಹ್ಯೂಮನ್ ಆಗಿರುತ್ತೆ. ಮಗು ಬೆಳೀತಾ ಬೆಳೀತಾ ಸ್ಟ್ರೆಚ್ ಮಾರ್ಕ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಈ ಟೈಮಲ್ಲಿ ನೀವು ಕೆರ್ಕೊಳ್ಳೋದು ಅಂಥವೆಲ್ಲ ಮಾಡಕೂಡ್ದು. ಅದ್ರ ಬದಲು ಮನೇಲಿರುವಂತಹ ಮಾಯಿಶ್ಚರೈಸರೋ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆನೋ, ಇಲ್ಲ ಅಂತಂದರೆ ಆ್ಯಲೋವೆರಾ ಜೆಲ್ಲೋ ಅಂಥವನ್ನ ನೀವು ಅಪ್ಲೈ ಮಾಡಿಕೊಂಡು ಒಂದು 10-15 ನಿಮಿಷ ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಸಾಕು. ಬೆಣ್ಣೆ ಕೂಡ ಹಚ್ಕೋಬೋದು. ಮತ್ತು ಡೈರಿ ಪ್ರಾಡಕ್ಟ್ಸನ್ನು ಡೈಲಿ ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಮತ್ತು ಡೈಲಿ ಒಂದು 4ರಿಂದ 5 ಬಾದಾಮಿ ಬೀಜ ನೆನೆಸಿ ಸಿಪ್ಪೆ ಸುಳಿದು ತಿನ್ನಿ. ಮತ್ತು ಡೈಲಿ ಒಂದೊಂದು ಆರೆಂಜು, ಇದು ನಿಮ್ಮ ಮಗುವಿನ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಪ್ಲಾಸೆಂಟಾದಲ್ಲಿ ಹೊಸ ಹೊಸ ಬ್ಲಡ್ ಸೆಲ್ಸನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ. ಮತ್ತು ಡೈಲಿ ಒಂದೊಂದು ಲೋಟದಷ್ಟು ಮಜ್ಜಿಗೆಯನ್ನು ಕುಡೀರಿ. ಇದು ನಿಮಗೆ ಹಿಮೋಗ್ಲೋಬಿನ್ ಹೆಚ್ಚು ಮಾಡುತ್ತೆ. ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಒಂದೊಂದು ಮ್ಯಾಂಗೋ ನಿಮ್ಮ ಮಗುವಿನ ಹೆಲ್ತ್ಗೆ ಒಳ್ಳೆಯದು. ಐಸ್ ಆ್ಯಪಲ್ ಅಂತ ಸಿಗುತ್ತೆ, ಇದನ್ನು ಕೂಡ ಡೈಲಿ ಒಂದು ಎರಡೆರಡು ಹಣ್ಣನ್ನು ತಿನ್ಕೊಳ್ತಾ ಬನ್ನಿ. ಇದು ನಿಮ್ಮ ಮಗುವಿನ ಆರ್ಗನ್ ಡೆವಲಪ್ಮೆಂಟ್ಸ್, ನರ್ವಸ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಡೈಲಿ 1ರಿಂದ 2 ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸನ್ನು ತಗೊಳ್ಳಿ. ಇದರಲ್ಲಿ ಒಮೆಗಾ 3, ವೈಟಮಿನ್ ಡಿ ಇರುತ್ತೆ. ಮತ್ತು ಮೊಟ್ಟೆ ಕೂಡ ಡೈಲಿ ಒಂದು ಒಂದು. ಮತ್ತು ವಾರಕ್ಕೊಂದು 3 ಸಲ ಆದ್ರೂ ಮೀನಿನ ಊಟವನ್ನು ಮಾಡಿ. ಇದು ಒಮೆಗಾ 3ಯನ್ನು ಹೆಚ್ಚಾಗಿ ಪ್ರೊವೈಡ್ ಮಾಡುತ್ತೆ. ಮತ್ತು ಕರಡು ಕೂಡ ಚಿಕ್ಕದಾಗಿ ಒಂದು ಕಪ್ಪಷ್ಟು ಕರಡು, ಸೂರ್ಯಕಾಂತಿ ಬೀಜಗಳು, ಇದೆಲ್ಲ ವೈಟಮಿನ್ ಡಿ, ಒಮೆಗಾ 3 ಎಲ್ಲ ಇರೋದ್ರಿಂದ ನಿಮ್ಮ ಮಗುವಿನ ಬೆಳವಣಿಗೆ ಆಸಮಾಗಿರುತ್ತೆ. ಮತ್ತು ದಾಳಂಬೆ ಹಣ್ಣು, ಇದು ಕೂಡ ಐರನ್ ಕಂಟೆಂಟನ್ನು ವೃದ್ಧಿ ಮಾಡುತ್ತೆ. ಚಿಕನನ್ನು ವಾರಕ್ಕೊಂದು 2ರಿಂದ 3 ಸಲ ಪ್ರೋಟೀನ್ ಸೋರ್ಸಾಗಿ ತಗೊಳ್ಳಿ. ಮತ್ತು ನುಗ್ಗೆಕಾಯಿ ಸೊಪ್ಪು, ಇದು ನಿಮ್ಮ ಮಗುವಿನ ಎಲ್ಲ ಬೆಳವಣಿಗೆಗೂ ಹೆಲ್ಪ್ ಆಗುತ್ತೆ. ಮತ್ತು ನೀವು ಮೊಳಕೆ ಕಟ್ಟಿದಂತಹ ಕಾಳುಗಳು, ಇದು ಹಾಗೇ ತಿನ್ನೋದು ಬೇಡ, ಚೆನ್ನಾಗಿ ಕುಕ್ ಮಾಡಿ ತಿನ್ನಿ. ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಅಂತ ಇರುತ್ತೆ, ಇದು ಚೆನ್ನಾಗಿ ಕುಕ್ಕಾಗಿ ತಿನ್ನುವಾಗ ನಿಮಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಚೆನ್ನಾಗಿ ಸಿಗುತ್ತೆ. ಡೈಲಿ ABC juice ಮರೆಯೋದು ಬೇಡ, ಇಲ್ಲ ವಾರಕ್ಕೊಂದು 3 ಸತಿ ಆದರೂ ಕುಡಿತಾ ಬನ್ನಿ. ವೀಟ್ ಬ್ರೆಡ್, ಆದಷ್ಟು ವೀಟ್ ಬ್ರೆಡ್ ಅಂಥದ್ದನ್ನು ಯೂಸ್ ಮಾಡಿ, ಮೈದಾ ಬೇಡ. ಮತ್ತು ಡೈಲಿ ಒಂದು ಕೈ ಇಡಿಯಷ್ಟು ಹಸೆ ಕಡಲೆ ಬೀಜ ಹುರಿದಿರೋದನ್ನು ತಿನ್ನಿ. ಬಾದಾಮಿ ಬೀಜವನ್ನು, ಗೋಡಂಬಿ ಬೀಜವನ್ನು, ಇದೆಲ್ಲ ಎಷ್ಟು ತಿಂತೀರೋ ಅಷ್ಟು ಒಳ್ಳೆಯದು. ಮತ್ತು ವಾರಕ್ಕೊಂದು 3 ಸತಿ ಆದರೂ ಕರಿ ಉದ್ದಿನಬೇಳೆ ಗಂಜಿಯನ್ನು ತಗೊಳ್ಳಿ. ರೈಸಿನ್ಸ್, ಒಣ ದ್ರಾಕ್ಷಿ ಕೂಡ ನಿಮ್ಮ ಮಗುವಿನ ಬೆಳವಣಿಗೆಯನ್ನು ಇಂಪ್ರೂವ್ ಮಾಡುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ಅಟ್ಲೀಸ್ಟ್ 2 ಡೇಸ್ ಒನ್ಸ್ ಆದರೂ ಎಳ್ನೀರು ಒಂದು ನ್ಯಾಚುರಲ್ ಎಲೆಕ್ಟ್ರೋಲೈಟ್ಸ್ ಕೊಡುತ್ತೆ. ಮತ್ತು ಕ್ಯಾರೆಟ್ಸು, ವೈಟಮಿನ್ ಎ ನಿಮ್ಮ ಮಗುವಿನ ಕಣ್ಣಿನ ಬೆಳವಣಿಗೆಗೆ. ದಿನ ಒಂದು ಚಿಕ್ಕ ಮುದ್ದೆ ಕ್ಯಾಲ್ಶಿಯಂಗೆ. ದಿನ ಸೊಪ್ಪಿನ ಸಾಂಬಾರುಗಳು, ಪಲ್ಯ ಸಾಂಬಾರು ರೂಪದಲ್ಲಿ ತಗೊಳ್ಳಿ. ಊಟದಲ್ಲಿ ಆದಷ್ಟು ಫೋಲಿಕ್ ಆ್ಯಸಿಡ್ ಇರೋ ಥರ ಫ್ರೂಟ್ಸ್, ಫುಡ್ಸನ್ನು ತಗೊಳ್ಳಿ. ಮತ್ತು ವಾಲ್ನಟ್ಸು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ. ನೆಕ್ಸ್ಟ್ ಬಂದು ರೆಗ್ಯುಲರ್ ಚೆಕಪ್, ಅನಾಮಲಿ ಸ್ಕ್ಯಾನ್ ಅಂತ ಇರುತ್ತೆ, ಇದು ಮಿಸ್ ಮಾಡೋದು ಬೇಡ. ಊಟದಲ್ಲಿ ಬ್ರೋಕಲಿ ಸೇರಿಸ್ಕೊಳ್ಳಿ, ಇದು ನಿಮ್ಮ ಮಗುವಿನ ಐರನ್ ಕಂಟೆಂಟನ್ನು ವೃದ್ಧಿ ಮಾಡುತ್ತೆ. ಮತ್ತು ಕುಂಕುಮ ಹೂವು ಕಲರ್ ಬರೋದಕ್ಕೆ ಹೆಲ್ಪ್ ಆಗಲ್ಲ, ಅದ್ರ ಬದಲಾಗಿ ಅದು ಇಮ್ಯುನಿಟಿ ಪವರನ್ನು ಹೆಚ್ಚು ಮಾಡುತ್ತೆ. ಸೊ ಡೈಲಿ ಒಂದೊಂದು 2 ಕಡ್ಡಿಗಳು ಸ್ಟ್ರಿಪ್ಸ್ ಹಾಕಿ ಅದನ್ನು ಕುಡೀರಿ. ಮತ್ತು ಡೇಟ್ಸ್, ಇದು ನಿಮ್ಮ ಮಗುವಿಗೆ ಐರನ್ ಕಂಟೆಂಟ್ ಹೆಚ್ಚಾಗಿ ಕೊಡುತ್ತೆ. ಡಾಕ್ಟರ್ಸ್ ಕೊಡುವಂಥ ಕಬ್ಬಿಣಾಂಶದ ಟ್ಯಾಬ್ಲೆಟ್ಸ್, ಐರನ್ ಕಂಟೆಂಟ್ ಟ್ಯಾಬ್ಲೆಟ್ಸ್ನ ತಪ್ಪದೆ ತೊಗೋಬೇಕು. ಇದು ಫುಡ್ಡು ನೀವು ಸರಿಯಾಗಿ ತಿಂದಿಲ್ಲ ಅಂದ್ರೂ ಐರನ್ ಕಂಟೆಂಟನ್ನು ಪ್ರೊವೈಡ್ ಮಾಡುತ್ತೆ. ಈ ಸಮಯದಲ್ಲೇ ಮಗುಗೆ brain development, skin development, organ development ಹೆಚ್ಚಿಗೆ ಫಾಸ್ಟಾಗಿರೋದ್ರಿಂದ ನಾನು ಹೇಳೋ ಈ ಫುಡ್ಡೆಲ್ಲ ತಗೊಳ್ಳಿ. ಮತ್ತು ತಾಟಿ ಬೆಲ್ಲ ತುಂಬಾ ಒಳ್ಳೆಯದು, ಇದು ನಿಮ್ಮ ಮಗುಗೆ ಐರನ್ ಕಂಟೆಂಟ್ ಫೋಲೇಟ್ ಕೊಡುತ್ತೆ. ಐರನ್ ಫೋಲೇಟ್ ನಿಮ್ಮ ಮಗುಗೆ ಬೆಳವಣಿಗೆಯನ್ನು ಹೆಚ್ಚು ಮಾಡುತ್ತೆ. ಈ ಸಮಯದಲ್ಲಿ ಮಗು ಬೆಳೀತಾ ಬೆಳೀತಾ ಹೊಟ್ಟೆ ನೋವು ಸ್ವಲ್ಪ ಬರ್ಬೋದು, ಭಯ ಬೇಡ. ಸ್ಕ್ಯಾನಿಂಗ್, ರೆಗ್ಯುಲರ್ ಸ್ಕ್ಯಾನಿಂಗ್ ಯಾವಾಗಲೂ ಇರಲಿ, ಇದು ಹೆಲ್ಪ್ ಮಾಡುತ್ತೆ ನಿಮಗೆ ಮಗುವಿನ ಬೆಳವಣಿಗೆಯನ್ನು ಹೇಗಿದೆ ಅಂತ. ಮತ್ತು ನಿಮ್ಮ ಓನ್ ಪ್ರಿಸ್ಕ್ರೈಬ್ ಟ್ಯಾಬ್ಲೆಟ್ಸ್ ಯಾವುದನ್ನು ತೊಗೊಳ್ಬೇಡಿ, ಡಾಕ್ಟ್ರ್ ಹೇಳಿದ್ದನ್ನು ಮಾತ್ರ ಟ್ಯಾಬ್ಲೆಟ್ಸನ್ನು ನೀವು ತೊಗೋಬೇಕಾಗತ್ತೆ. Okay friends, take care, bye.